ಕರ್ನಾಟಕದಲ್ಲಿ ಕೂಡ ಬಿಜೆಪಿ ಎಂದೂ ತನ್ನ ಕಾಲ್ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಅದು ಏನಾದ್ರೂ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ರೆ ಹಿಂದಿನ ಬಾಗಿಲಿನಿಂದನೇ ಬಂದದ್ದು. ಮೊನ್ನೆ ಬಾರಿ ಅಂತೂ ನಮ್ಮ ಹಡದಿದ್ದ ಮಕ್ಕಳನ್ನ ತಗೊಂಡು ದತ್ತಕ್ ತಗೊಂಡು ಕಿಶಿನ್ ಸರ್ಕಾರ ಮಾಡ್ಯಾರ, ಇನ್ನ ಅವ್ರು ಸ್ವಂತ ಹಡದಿಲ್ಲ ಅಂತ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಜನ ಅಭಿಪ್ರಾಯ ಎಂದೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿ ಪರ ಇಲ್ಲ. ಇದನ್ನ ನೀವು ತಿಳ್ಕೊಳ್ಬೇಕು. ಇಷ್ಟೆಲ್ಲ ಇದ್ರೂ ನಾವು ಲೋಕಸಭೆಯನ್ನ ಸೋಲ್ಬಾರ್ದಿತ್ತು, ಆದ್ರೆ ಸೋಲ್ತಾ ಇದ್ವಿ ಬಿಜಾಪುರದಲ್ಲಿ, ಬಾಗಲಕೋಟದಲ್ಲಿ. ಸೋತ್ರು ತಪ್ಪಿಲ್ಲ, ಸೋಲು ಗೆಲುವು ಸ್ವಾಭಾವಿಕ ರಾಜಕಾರಣದಲ್ಲಿ. ಆದ್ರೆ ಬಿಜಾಪುರ ಲೋಕಸಭಾ ಸದಸ್ಯರು ಐದು ಬಾರಿ ಗೆದ್ದಿದ್ದಾರೆ, ಬಾಗಲಕೋಟೆ ಲೋಕಸಭಾ ಸದಸ್ಯರು ನಾಲ್ಕು ಬಾರಿ ಗೆದ್ದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಲಗ್ನ ಆಗಿ ಕೆಲವರು ಒಂದೇ ವರ್ಷದ ಮಕ್ಕಳು ನಡೀತಾರೆ. ಇವರು ಐದು ವರ್ಷ ಅಧಿಕಾರ ಕೊಟ್ಟರು ಸಾಲಿಲ್ಲ, ಹತ್ತು ವರ್ಷ ಅಧಿಕಾರ ಕೊಟ್ಟರು ಸಾಲಿಲ್ಲ, ಹದಿನೈದು ವರ್ಷ ಕೊಟ್ರು. ನಮ್ಮ ಬಿಜಾಪುರದವನಂತೂ ಇಪ್ಪತ್ತೈದು ವರ್ಷ ಕೊಟ್ಟಾರ, ನೀವು ಇಪ್ಪತ್ತು ವರ್ಷ ಕೊಟ್ಟಿರಿ ಇನ್ನ. ಆದ್ರೆ ಇನ್ನೂವರೆಗೆ ಇವ್ರು ಒಂದು ಹೊಡೆದೇ ಇಲ್ಲ. ಯಾವ ಹೊಡೆದಾಗ ನೀವೇ ಹೇಳ್ರಿ. ನಿಮ್ಮ ಲೋಕಸಭಾ ಸದಸ್ಯರೇ ಹೇಳ್ತಿದ್ರು, ಬಹಳ ದಿವಸದಿಂದಿಲ್ಲ, ಇದೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದ್ರು. ಒಂದ್ ಮಾತು ನಿಮ್ಗೆ ನೆನಪದೋ ಇಲ್ಲ ಗೊತ್ತಿಲ್ಲ, ಸಿದ್ದು ನ್ಯಾಮಗೌಡರು ಮಾಡಿರ್ತಕ್ಕಂಥ ಕುರ್ಚಿ ರೈಲ್ವೆ ಬಾಗಲಕೋಟೆ ಯೋಜನೆಯನ್ನ ಬರುವ ಐದು ವರ್ಷದಲ್ಲಿ ಮುಗಿಸ್ತೀನಿ ಅಂತ ಹೇಳಿರ್ತಕ್ಕಂಥವ್ರು ಯಾರಾದ್ರಿದ್ರೆ ಇದೇ ನಿಮ್ಮ ನಿಮ್ಮ ಗದ್ದಿಗೌಡರು. ಆದ್ರೆ ಮುಗಿದದನ್ನ ಇವತ್ತು ನಾ ಕೇಳಬೇಕಾಗ್ತದೆ. ಈ ಹದಿನೈದು ಇಪ್ಪತ್ತು ವರ್ಷದೊಳಗೆ ಅವ್ರು ಮಾಡಿದ್ದು ಬರೇ ಮೂವತ್ತಾರು ಕಿಲೋಮೀಟರ್. ಇನ್ನ ಎಷ್ಟು ಕಿಲೋಮೀಟರ್ ಬಾಕಿ ಇದೆ? ಎಷ್ಟಿದೆ? ಇನ್ನ ನೂರ ಮೂರು ಕಿಲೋಮೀಟರ್ ಬಾಕಿ ಇದೆ. ಈ ಐದು ವರ್ಷ ಮೂವತ್ತಾರು ಕಿಲೋಮೀಟರ್ ತರೋದೇ ಆಗಿಲ್ಲ ಪುಣ್ಯಾತ್ಮಗ. ಇನ್ನು ನೂರು ಕಿಲೋಮೀಟರ್ ಎಷ್ಟು ವರ್ಷ ಬೇಕಾಗ್ತದೆ ನೀವೇ ಕಲ್ಪನಾ ಮಾಡ್ಕೋರಿ ಅಂತ ನಾನು ಹೇಳ್ಬೇಕಂತ. ಇವ್ರ ಆಯುಷ್ಯ ಮುಗಿದು ಹೋಗ್ತದೆ. ನನಗೆ ಇನ್ನೊಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ಬಿಜಾಪುರ ಲೋಕಸಭಾ ಸದಸ್ಯರಿರ್ಲಿ, ಬಾಗಲಕೋಟೆ ಲೋಕಸಭಾ ಸದಸ್ಯರಿರ್ಲಿ, ಅವ್ರ ಹೆಸರ ಮೇಲೆ ವೋಟ್ ಕೇಳೋದಿಲ್ಲ. ಅವ್ರು ಅವ್ರ ವೋಟ್ ಯಾರ ಹೆಸರ ಮೇಲೆ ಕೇಳ್ತಾರೆ? ಯಾರ ಹೆಸರ ಮೇಲೆ ಕೇಳ್ತಾರೆ? ಮತ್ ಇವ್ರ ಯಾಕೆ ಸಾಹೇಬರು?
ಗಂಡ್ಸು ತಮ್ಮ ಹೆಸರ ಮೇಲೆ ಕೇಳ್ತಾರೋ ಇಲ್ಲ? ನಮ್ಮ ಅಪ್ಪ ಹುಟ್ಟಿದ್ರೆ ನಮ್ಮ ಅಪ್ಪನ ಹೆಸರ ಮೇಲೆ ಕೇಳ್ಬೇಕು ನಾವು. ಇವ್ರಿಗೆ ಬರೇ ದತ್ತದ ಹೆಸರ ಮೇಲೆ ಬಹಳ ತಗೋತಾರೆ ಇವರು. ನಿಮಗ್ ಗೊತ್ತದ, ನಮ್ಮ ಸರ್ಕಾರ ಕುಮಾರಸ್ವಾಮಿ ಸರ್ಕಾರ ಕಿತ್ತು ಹೋಗ್ಬೇಕಾದ್ರೆ ನಮ್ಮ ಬಂಗಾರ ಕಳ್ಳವಾಗಿ ಅವ್ರು ಸರ್ಕಾರ ಮಾಡಿದ್ರು, ನಿಮ್ಗೆ ನೆನಪಿರ್ಬೇಕು. ನಾವು ಮುಂಬೈಗೆ ಹೋಗಿ ಹಿಡ್ಕೊಂಬರಕ್ ಹೋಗಿದ್ದೇವು, ಬರ್ಲಿಲ್ಲ. ಇವೆಲ್ಲ ನೀವು ನೆನಪು ಮಾಡ್ಕೊಳ್ರಿ. ಇವತ್ತು ನನಗೆ ನೋವು ಅನ್ನಿಸ್ತದೆ, ನೀವೆಲ್ಲ ಕೃಷ್ಣಾ ನದಿ ದಂಡಿ ಮೇಲೆ ಇದ್ದವರು, ನಿಮಗ್ ಗೊತ್ತಿದೆ ದಿವಂಗತ ಜೆ ಎಚ್ ಪಟೇಲ್ರು ಇದೇ ಆಲ್ಮಟ್ಟಿ ಅಣೆಕಟ್ಟಿಗೆ ಗೇಟ್ ಹಾಕಿದ್ರು. ಆದ್ರೆ ದುರ್ದೈವಶ ಆಂಧ್ರದವರು ತಕರಾರು ಎತ್ತಿ ಚಂದ್ರಬಾಬು ನಾಯ್ಡು ಕೋರ್ಟಿಗೆ ಹೋಗಿ ಇವತ್ತು ಇಪ್ಪತ್ತು ವರ್ಷ ಗತಿಸಿದ್ರು ಕೂಡ ಆ ಗೇಟ್ ಕೂಡಿಸ್ತಕ್ಕಂಥ ಸೌಭಾಗ್ಯ ನಮ್ಮ ಹಣೆಬರನಲ್ಲಿ ಬಂದಿಲ್ಲ. ಅಕಸ್ಮಾತ್ ಆ ಗೇಟ್ ಕೂಡಿಸಿದ್ರೆ ನಮಗೆ ಇನ್ನೂ ಐವತ್ತೆರಡು ಟಿ ಎಂ ಸಿ ನೀರು ಸಿಗ್ತದೆ. ನಾವು ಕೊಯ್ನಾ ನದಿ ನೀರ್ ಬಿಡ್ರಿ ಅಂತೇಳಿ ಮಹಾರಾಷ್ಟ್ರದವರಲ್ಲಿ ಕೈ ಒಡ್ತಕ್ಕಂಥ ಸಮಸ್ಯೆ ಬರುವುದಿಲ್ಲ. ಆದ್ರೆ ನಾನು ಸಿದ್ದು ನ್ಯಾಮಗೌಡರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಒಂದು ಬ್ಯಾರೇಜ್ ಕಟ್ಟಿ ಆದ್ರೂ ನಮಗೆ ಕುಡಿಲಿಕ್ಕೆ ಆದ್ರೂ ನೀರು ಕೊಟ್ಟಾನಲ್ಲ ಪುಣ್ಯಾತ್ಮ, ಇದು ನಾವು ಮಹತ್ವದ. ಇವತ್ತು ಇವೆಲ್ಲ ಇತಿಹಾಸದ ಘಟನೆ ಅದಾವ. ಸಿದ್ದು ನ್ಯಾಮಗೌಡರು ಜಮಖಂಡಿಗೆ ಅಟ್ಲೀಸ್ಟ್ ಒಂದು ಬ್ಯಾರೇಜ್ ಕಟ್ಟಿದ್ರು. ನಮ್ಮ ರಾಜ್ಯದ ಹಣೆ ಬರ ಏನಪ್ಪಾ ಅಂದ್ರೆ, ನಾವು ನೀರಿನ ವ್ಯಾಜ್ಯದ ಸಲುವಾಗಿ ಎಲ್ಲ ರಾಜ್ಯಗಳ ಜೊತೆ ಹೋರಾಟ ಮಾಡಬೇಕು. ಆಂಧ್ರದ ಜೊತೆ ಹೋರಾಟ ಮಾಡ್ಬೇಕು, ಮಹಾರಾಷ್ಟ್ರದ ಜೊತೆ ಹೋರಾಟ ಮಾಡ್ಬೇಕು. ಕಾವೇರಿ ವಿಷಯ ಬಂದ್ರೆ ನಿಮ್ಗೆ ಗೊತ್ತಿದೆ, ತಮಿಳುನಾಡು ಜೊತೆ ಹೋರಾಟ ಮಾಡ್ಬೇಕು. ಮೇಕೆದಾಟು ಕಟ್ಲಿಕ್ಕೆ ಕೊಡ್ತಾ ಇಲ್ಲ. ಇಲ್ಲೇ ಮಹದಾಯಿ ಯೋಜನೆ ಬಂದ್ರೆ ಗೋವಾದವ್ರ ಜೊತೆ ನಾವು ಹೋರಾಟ ಮಾಡ್ಬೇಕು. ಇದೇ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಬಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಹದಾಯಿ ಯೋಜನೆಯನ್ನ ಮುಗಿಸ್ತೀನಿ ಅಂತ ಹೇಳಿದ್ರು. ಇವತ್ತು ನಾವು ಯಡಿಯೂರಪ್ಪನವ್ರು ಕೇಳಬೇಕಾಗಿದೆ, ನಿಮ್ ಡಬಲ್ ಇಂಜಿನ್ ಸರ್ಕಾರ ನಾಲ್ಕು ವರ್ಷ ಬಂದೋಯ್ತಲ್ಲ ಪುಣ್ಯಾತ್ಮ, ಇನ್ನೂರಿಗೆ ನೀರೇ ಬರುತ್ತಲ್ಲ ಅಂತ ಕೇಳಬೇಕಾಗಿದೆ. ಅವ್ರ ಕಾಲ್ ನಂತರ ಬೊಮ್ಮಾಯಿ ಅವರು, ಅವರು ಧಾರವಾಡ ಜಿಲ್ಲೆಯವರು, ಅವ್ರು ಬರೆದು ಕೊಟ್ಟಿದ್ರು ನಮಗ. ಎದರಾಗ ಬರೆದು ಕೊಟ್ಟಿದ್ರು ಗೊತ್ತದ ನಿಮ್ಗೆ? ರಕ್ತದಾಗ ಬರೆದು ಕೊಟ್ಟಿದ್ರು, ನಮ್ಮ ಸರ್ಕಾರ ಬಂದ್ರೆ ಮಹದಾಯಿ ನೀರ್ ತರ್ತೀವಿ ಅಂತೇಳಿ. ನಾಲ್ಕು ವರ್ಷ ಮುಗಿದೋಯ್ತು, ಆ ಪುಣ್ಯಾತ್ಮ ನೀರಿನ ನಮಗ್ ಬಂದ್ ಹತ್ತೇ ಇಲ್ಲ.
ಇವೆಲ್ಲ ಇತಿಹಾಸದ ಘಟನೆ ಇದಾವೆ. ಇವತ್ತು ನನಗೆ ಇನ್ನೂ ಒಂದು ನೋವು ಅನ್ನಿಸ್ತದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಐತಿಹಾಸಿಕ ಚಾಲುಕ್ಯರ ಸ್ಮಾರಕಗಳಿದಾವೆ. ಬಿಜಾಪುರಕ್ಕೆ ಬಂದ್ರೆ ಗೋಳಗುಮ್ಮಟಿದೆ. ಇವತ್ತು ನಿಮಗೆ ಗೊತ್ತದ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಅನಂತ್ ಕುಮಾರ್ ಹೆಗಡೆ ಅಂತ ಹೇಳಿ ಒಬ್ಬ ವಿಮಾನಯಾನ ಮಂತ್ರಿ, ಅವ್ರು ನಮಗೇನ್ ಹೇಳೋಗಿದ್ರು, ಅವಾಗ ನಾನು ಬಿಜೆಪಿನಲ್ಲೇ ಇದ್ದೆ. ನಾನು ಸ್ವಲ್ಪ ದಿವಸದೊಳಗೆ ಬಿಜಾಪುರ ವಿಮಾನಯಾನ ಮಾಡ್ಕೊಡ್ತೀನಿ, ವಿಮಾನ ನಿಲ್ದಾಣ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆ ಪುಣ್ಯಾತ್ಮ ಹಾಸಿದ ವಿಮಾನ ಇನ್ನ ತನ ನೆಲಕ್ಕೆ ಬಂದು ಮುಟ್ಟಿಲ್ಲ. ನಿಮ್ಗೆ ಹೇಳ್ಬೇಕಾದ್ರೆ ಇದೆಲ್ಲ ಇತಿಹಾಸದ ಘಟನೆ ಇದಾವ. ಇವತ್ತು ನನಗ್ ಒಂದು ನೋವು ಅನ್ನಿಸ್ತದೆ, ಈ ಇಪ್ಪತ್ತೈದು ಜನ ಬಿಜೆಪಿ ಸಂಸದರು ಈ ಸಾರ್ತಿ ಏನ್ ಲೋಕಸಭೆಗೆ ಆರಿಸಿ ಹೋದ್ರು, ಅವರಿಗೆ ಕಣ್ಣಿತ್ತು ಇಲ್ಲೋ ಗೊತ್ತಿಲ್ಲ, ಬಾಯಿ ಮಾತ್ರ ಇಲ್ಲ ಅವ್ರು. ಈ ಇಪ್ಪತ್ತೈದು ಮಂದಿ ಲೋಕಸಭೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಬರಗಾಲ ಬಂದು ಒಂದು ವರ್ಷ ಗತಿಸ್ತಾ ಇದೆ. ಈ ಒಂದು ವರ್ಷದಿಂದ ಸತತವಾಗಿ ನಾವು ಸರ್ಕಾರದ ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಸತತವಾಗಿ ನಾಲ್ಕು ಬಾರಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿ ಕೊಟ್ವಿ, ನಮ್ಮಲ್ಲಿ ಬರಗಾಲ ಇದೆ, ಇವತ್ತು ಇನ್ನೂರ ಇಪ್ಪತ್ತು ಕಡೆ ಇಪ್ಪತ್ತು ತಾಲೂಕಿನಲ್ಲಿ ಬರಗಾಲ ಬಂದಿದೆ, ನೀವೇನಾದ್ರೂ ನಮ್ಗೆ ಪರಿಹಾರ ಕೊಡ್ರಿ ಅಂತೇಳಿ ನಾವು ಕೇಳಿದ್ವಿ. ಮೂವತ್ತೆಂಟು ಸಾವಿರ ಕೋಟಿ ಹಾನಿಯಾಗಿದೆ ಕೊಡ್ರಿ ಅಂತೇಳಿ. ಇವತ್ತಿನವರೆಗೆ ಒಂದು ಪೈಸಾ ಕೊಟ್ಟಿಲ್ಲ. ನನಗೇನ್ ನೋವು ಅನಿಸ್ತದೆ, ಈ ಇಪ್ಪತ್ತೈದು ಜನರಿಗೆ ಬಾಯಿ ಇದ್ರೆ ಮೋದಿ ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಲೋಕಸಭೆಯಲ್ಲಿ ನಿಂತು ಒಂದ್ಸಾರ್ತಿ ಧ್ವನಿ ಎತ್ತಿದ್ರೆ ಸಾಕಾಗಿತ್ತು, ಕರ್ನಾಟಕಕ್ಕೆ ಅವರು ಉಪಕಾರ ಮುಟ್ಟಿತ್ತು ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಆದ್ರೆ ಇವ್ರ ದುರ್ದೈವ ಏನಪ್ಪಾ ಅಂದ್ರೆ, ನಮ್ಮ ಗೋಳಿ ಮುಟ್ಟು ಒಂದ್ ಸರ್ತಿ ಒದರಿದ್ರೆ ಸಾಕದು, ಏಳು ಸರ್ತಿ ಒದರ್ತದೆ. ಈ ಮಕ್ಕಳಿಗೆ ಬಾಯಿನೇ ಇಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಅಲ್ಲಿ ಹೋಗ್ತಾರೆ, ಏನ್ ನೋಡ್ತಾರೋ ಕೇಳ್ತಾರೋ ಬರ್ತಾರೋ ಹಾಗೆ. ಇಲ್ಲೇ ನನ್ನ ಪಕ್ಕದ ಜಿಲ್ಲೆ ಹಾವೇರಿ ಉಸ್ತುವಾರಿ ನಾನು. ಅಲ್ಲಿ ಹಾವೇರಿ ಎಂ ಪಿ ಇದ್ರು ಒಬ್ರು ಉದಾಸಿ ಅಂತೇಳಿ, ಅವ್ರು ನನಗೆ ಹೇಳಿದ್ರು, ಅಣ್ಣ ಅಲ್ಲಿ ಹೋಗಿ ಏನ್ ಮೋದಿ ಮಾರಿನೇ ನೋಡಕ್ ಸಿಗುದಿಲ್ಲ, ಇನ್ ಏನ್ ಹೋಗಿ ಏನ್ ಮಾಡೋದು, ನನಗೆ ಟಿಕೆಟ್ ಕೊಡ್ತೀನಿ ಅಂದ್ರೆ ಬೇಡ ಅಂತ ಹೊಳಿ ಕೊಟ್ಟು ಬಂದ ಪುಣ್ಯಾತ್ಮ. ಈ ಸಾರ್ತಿ ನಿಂದ್ರುದೇ ಬೇಕು. ಇನ್ ಇವರೇ ಹನ್ನೆರಡು ಮಂದಿ ತೆಗೆದು ಹೋದಾರೆ, ಅದನ್ನು ನಿಮ್ಗೆ ಗೊತ್ತದೆ ಇಲ್ಲೋ ಗೊತ್ತಿಲ್ಲ. ಇವತ್ತು ಯಾವ ಸ್ಥಿತಿ ಬಂದದಪ್ಪ ಅಂದ್ರೆ ನೂರು ಜನ ಎಂ ಪಿಗಳ ಟಿಕೆಟ್ ಕೂಡ ಇವತ್ತು ಬಿಜೆಪಿ ಅವರು ಬದಲಾವಣೆ ಮಾಡಿದ್ದಾರೆ. ಮತ್ತು ಮೋದಿ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ. ಆದ್ರೆ ಎಷ್ಟು ಬೇಟಿಗಳಿಗೆ ಇವ್ರು ಟಿಕೆಟ್ ಕೊಟ್ಟಾರ ನಿಮ್ಗೆ ಗೊತ್ತಿಲ್ಲ.
ಯಾಕಂದ್ರೆ ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ, ಇಲ್ಲೆಲ್ಲ ತಾಯಂದ್ರು ಕೂತಿದ್ದಾರೆ. ಮೋದಿ ಅವರಿಗೆ ಹೆಣ್ಮಕ್ಳ ಮೇಲೆ ಕರುಣೆ ಅಂದ್ರೆ ಏನಿಲ್ಲ ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ಹೆಣ್ಮಕ್ಳ ಕಷ್ಟ ಅವ್ರಿಗೆ ಗೊತ್ತಿಲ್ಲ. ಇವತ್ತು ನಮಗೆ ಮೋದಿ ಅವರು ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿ ತಂದು ಸರ್ಕಾರ ದಿವಾಳಿ ಮಾಡ್ತದೆ ಅಂತ ಹೇಳಿದ್ರು. ನಾನು ಮೋದಿ ಅವರಿಗೆ ಕೇಳಬೇಕಾಗಿದೆ, ಇವತ್ತು ನಾವು ದಿವಾಳಿ ಮಾಡಿದ್ರೆ ಕರ್ನಾಟಕದ ರೈತರು ಇವತ್ತು ಈ ಸಭೆಗೆ ಇಷ್ಟು ಬರ್ತಿದ್ದಿಲ್ಲ ಅನ್ನೋದು ಮೋದಿ ಅವರಿಗೆ ಗೊತ್ತಾಗ್ಬೇಕು. ಅವ್ರು ಯಾಕೆ ಬರ್ತಾ ಇದಾರೆ ಅಂದ್ರೆ, ಗಂಡಂದ್ರು ಒಂದ್ ಎರಡ್ ಸಾವಿರ ರೂಪಾಯಿನೂ ಕೊಡ್ತಿರ್ಲಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಅವ್ರಿಗೆ ಹನ್ನೆರಡು ತಿಂಗಳು ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿ ಕೊಡ್ತಾ ಇದೆ. ಇದನ್ನು ಮೋದಿ ಅವರಿಗೆ ಗೊತ್ತಾಗ್ಬೇಕು ಅನ್ನೋದು ನನ್ನ ಆಸೆ. ಇವತ್ತು ನಿಮ್ಗೆ ಹೇಳ್ಬೇಕು, ಇವತ್ತು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಐದು ಕೆಜಿ ರೊಕ್ಕ ಕೊಡ್ತೀವಿ, ನೂರ ಎಪ್ಪತ್ತು ರೂಪಾಯಿ ಐದು ಕೆಜಿ ಅಕ್ಕಿ ಕೊಡ್ತೀವಿ, ಮನೆಗೆ ಕರೆಂಟ್ ಪುಕ್ಕಟ್ ಕೊಡ್ತೀವಿ. ಆ ಹೆಣ್ಮಕ್ಳು ಎಂದೂ ಕೂಡ ಬಸ್ನಲ್ಲಿ ಅಡ್ಡಾಡಿರ್ಲಿಲ್ಲ, ಬಹುತೇಕ ಮೈಸೂರು ನೋಡಿರ್ಲಿಲ್ಲ ಅವರು. ಬೀದರ್ದವ್ರು ಇವತ್ತೆಲ್ಲರೂ ಮೈಸೂರು ನೋಡಿ ಬೆಂಗಳೂರು ವಿಧಾನಸಭೆಗೆ ಬರ್ತಾರೆ. ಬರ್ಬೇಕಾದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಬರಂಗಿಲ್ಲ, ಹತ್ತತ್ತು ಮಂದಿ ಬರ್ತಾರೆ. ನಾವು ಕೇಳ್ತೀವಿ, ಯಾಕಮ್ಮ ಇಷ್ಟು ಜನ ಬಂದಿರಿ ಅಂತ. ಏನ್ ಮಾಡೋದ್ರಿ, ನಮ್ಗೆ ಐವತ್ತು ವರ್ಷ ಆದ್ರೂ ಬಸ್ ಪುಕ್ಕಟ್ ಸಿಕ್ಕಿದಿಲ್ಲ, ಈ ಸಿದ್ದರಾಮಯ್ಯ ಪುಣ್ಯದಿಂದ ಇಡೀ ಕರ್ನಾಟಕ ನೋಡಿ ಅಂತಾರೆ. ಅಷ್ಟೇ ಅಲ್ಲ, ನಮ್ ಕೆಲವೊಬ್ರು ಗಂಡಸರು ಹೇಳ್ತಾರೆ, ನೀವೇನ್ ಯೋಜನೆ ಮಾಡಿದ್ರಿ, ನಮ್ಗೆ ರೊಟ್ಟಿ ಕೂಡ ಸಿಗೋಲ್ಲ ನಮ್ಮ ಮನೆ ಬರ್ನಾಗ ಅಂತ ಹೇಳಿ. ಯಾಕಂದ್ರೆ ಅಷ್ಟು ಹೆಣ್ಮಕ್ಳು ಇವತ್ತು ಅಡ್ಡಾಡ್ತಾ ಇದ್ದಾರೆ. ಇವತ್ತು ನೀವೆಲ್ಲ ನೋಡ್ಬೇಕು, ಯಾವ ಯುವಕರ ಬಗ್ಗೆ ಮೋದಿಯವರು ಮಾತನಾಡಿದ್ರು. ಆ ಯುವಕರು ಇವತ್ತು ಮೊದಲು ಮೋದಿ ಮುಖವಾಡ ಹತ್ತು ವರ್ಷ ಹಾಕೊಂಡು ಇವತ್ತು ಹಾಕೊಳಕ್ ಬೇಸತ್ತವ್. ಯಾಕಂದ್ರೆ ಮೋದಿ ಅವ್ರಿಗೆ ನೌಕರಿ ಕೇಳಿದ್ರೆ ಪಕೋಡ ಮಾರಿ ಅಂತ ಹೇಳಿದ್ರು. ಗೊತ್ತದ ಇಲ್ಲ ನಿಮ್ಗೆ? ಗೊತ್ತದ ಇಲ್ಲ? ಅದು ಪಕೋಡ ಮಾರ್ಬೇಕಲ್ಲ ನಮ್ಮ ಯುವಕರು, ವಿಚಾರ ಮಾಡ್ರಿ. ಆದ್ರೆ ನಮ್ಮ ಸಿದ್ದರಾಮಯ್ಯ ಪುಣ್ಯಾತ್ಮ ಹಂಗೆ ಹೇಳಿಲ್ಲ. ಈ ಸಾತಿ ಐದು ಗ್ಯಾರಂಟಿ ಒಳಗೆ ಒಂದು ಗ್ಯಾರಂಟಿ ಅವ್ರಿಗೂ ಕೊಟ್ಟಿವಿ. ಎರಡು ವರ್ಷ ನಿಮ್ಗೆ ನೌಕರಿ ಸಿಗದೆ ಇದ್ರೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಸ್ಟೈಫಂಡ್ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳಿರ್ತಕ್ಕಂಥ ಗಂಡಸ ಯಾರಾದ್ರಿದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳ್ಬೇಕಾಗ್ತದೆ. ಇವತ್ತು ನಾವು ಯಾರು ಕಾಳಜಿ ಮಾಡಿಲ್ಲ ನೀವೇ ಹೇಳಿ. ಇಲ್ಲಿ ಬಹಳಷ್ಟು ಜನ ರೈತರಿದ್ದೀರಿ. ಇದೇ ಮೋದಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮಾತು ಹೇಳ್ತಾರೆ, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಬರ್ತದೆ, ನಮ್ಮ ರೈತರ ಆದಾಯ ಎರಡ್ ಸಾವಿರ ಇಪ್ಪತ್ತೆರಡು ಬರುವುದ್ರೊಳಗಾಗಿ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರು ಇಲ್ಲ, ಎಲ್ಲ ರೈತರು ಇಲ್ಲೇ ಇದ್ರೆ ಹಸಿರು ಟಾವೆಲ್ದವರು ಆಗ್ಯದ? ಡಬಲ್ ಆಗ್ಯದ? ಡಬಲ್ ಏನಾಗ್ಯದ ಹೇಳಿ ನಾನು. ಗೊಬ್ಬರ ರೇಟ್ ಡಬಲ್ ಆಗ್ಯದ, ಔಷಧ ರೇಟ್ ಡಬಲ್ ಆಗ್ಯದ, ಕರೆಂಟ್ ರೇಟ್ ಡಬಲ್ ಆಗ್ಯದ. ಆದ್ರೂ ಕರ್ನಾಟಕದವ್ರು ನಾವು ಪುಕ್ಕಟ್ ಕೊಟ್ಟಿವಿ, ನೀವು ಪುಣ್ಯ ಅದು. ಇವತ್ತು ಯಾವುದು ಡಬಲ್ ಆಗ್ಯದ ಹೇಳಬೇಕು. ನನಗೆ ಮೂವತ್ತು ವರ್ಷದಿಂದ ನಾ ದ್ರಾಕ್ಷಿ ಬೆಳೀತಿದ್ದೆ. ನನ್ನ ಹಣೆ ಬರಕ್ ಮೊನ್ನೆ ನನಗೆ ಎಷ್ಟು ಕೆಟ್ಟ ಅನಿಸ್ತಂದ್ರೆ ನಾ ಯಾಕೆ ಬೆಳ್ಳುಳ್ಳಿ ಬೆಳೀಲಿಲ್ಲ ಅನ್ನಿಸ್ತು ನನಗೆ. ಈ ರೀತಿ ಆಗ್ತಾ ಇದೆ. ಹೋದ ವರ್ಷ ಯಾಕೆ ಟಮಾಟಿ ಬೆಳೀಲಿಲ್ಲ ಅನ್ನಿಸ್ತು ನನಗೆ. ಮತ್ ಮೋದಿಗೆ ಬಂಗಾರ ತುಟ್ಟಾದ ಸಿಟ್ಟು ಬರಂಗಿಲ್ಲ, ರೈತನ ಬೆಳೆ ಬೆಲೆ ತುಟ್ಟಾದ ಸಿಟ್ಟು ಬರ್ತದೆ. ಇವತ್ತು ಕೊಬ್ಬರಿಯವ್ರ ಅಳತಿ, ಕಬ್ಬಿನವ್ರ ಅಳತಿ.